Hi all, welcome back to my channel. ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಿ ಅಂತ ಭಾವಿಸ್ತಾ ಇವತ್ತಿನ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ವಿಡಿಯೋದಲ್ಲಿ ಕಮೆಂಟ್ ಬಂದಿತ್ತು, ನೀವು ಕ್ಲೆನ್ಸಿಂಗ್ ಯಾವ್ದು ಯೂಸ್ ಮಾಡ್ತೀರಾ, ಮಾಯಿಶ್ಚರೈಸರ್ ಯಾವ್ದು ಯೂಸ್ ಮಾಡ್ತೀರಾ ಅಂತ ಹೇಳಿಬಿಟ್ಟು. ಸೊ ಆ ಕಮೆಂಟ್ಗೆ ಇವತ್ತು ನಾನು ರಿಪ್ಲೈ ಮಾಡ್ತೀನಿ. ಎಸ್ಪೆಷಲಿ ಆ ಕಮೆಂಟ್ಗೋಸ್ಕರನೇ ನಾನಿವತ್ತು ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಸೊ ಮಾಯಿಶ್ಚರೈಸರ್ ಮಾರ್ಕೆಟಲ್ಲಿ ತುಂಬ ಇರುತ್ತೆ, ಬಟ್ ನಾನು ಯೂಶ್ವಲಿ ಇದಕ್ಕಿಂತ ಮುಂಚೆ ಸೆಟಫಿಲ್ ಯೂಸ್ ಮಾಡ್ತಾಯಿದ್ದೆ. ಸೆಟಫಿಲ್ ನನಗೆ ಸೆಟ್ಟೇ ಆಗಲಿಲ್ಲ. ಓನ್ಲಿ ಒನ್ ಮಂತ್ ಯೂಸ್ ಮಾಡಿದ್ದೆ ಆ್ಯಂಡ್ ಆ ಬಾಟಲ್ ಹಾಗೇ ಬಿಟ್ಬಿಟ್ಟಿದೆ, because ನನಗೆ ತುಂಬ ಪಿಂಪಲ್ಸ್ ಅನ್ನೋದು ಉಟ್ಕೊಂಡ್ಬಿಡ್ತು. ಬಟ್ ಒಂದೊಂದು ಸ್ಕಿನ್ಗೆ ಸೆಟ್ ಆಗುತ್ತೆ ಸೆಟಫಿಲ್, ಸೊ ಅಂಥವ್ರು ಟ್ರೈ ಮಾಡ್ಬೋದು. ಸೆನ್ಸಿಟಿವ್ ಸ್ಕಿನ್ ಆಗಿರೋದ್ರಿಂದ ನನಗೆ ಸೆಟ್ಟೇ ಆಗಿರಲಿಲ್ಲ, ಹಾಗಾಗಿ ನಾನು ಸೆಟಫಿಲ್ ಅನ್ನೋದು ಬಿಟ್ಬಿಟ್ಟೆ. ಹಿಮಾಲಯ ಫೇಸ್ ವಾಶ್ ಕೂಡ ನಾನು ಟ್ರೈ ಮಾಡಿದ್ದೆ, ಅದು ಕೂಡ ನನಗೇನೂ ಸೆಟ್ ಆಗಿಲ್ಲ ಅಂತ ಬಿಟ್ಬಿಟ್ಟಿದ್ದೀನಿ. ಸೊ ಪ್ರೆಸೆಂಟಾಗಿ ನಾನೇ ಮನೇಲಿ ಪ್ರಿಪೇರ್ ಮಾಡ್ಕೊಂಡಿರುವಂತಹ ಪೌಡರಿಂದ ಫೇಸ್ ವಾಶ್ ಮಾಡ್ಕೊತೀನಿ. ಅದು ಏನಂತ ನಾನು ಲಾಸ್ಟ್ ವೀಡಿಯೋದಲ್ಲಿ ಒಂದ್ಸರಿ ತೋರಿಸಿದ್ದೆ. ಇದು ಬಂದುಬಿಟ್ಟು ಕೆಂಪು ಬೇಳೆ ಪೌಡರ್ ಅಂತ ಹೇಳಿಬಿಟ್ಟು ಇದನ್ನು ನಾನು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅಂತ ನಾನು ಲಾಸ್ಟ್ ಟೈಮ್ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇದು ಹೇಗೆ ಪ್ರಿಪೇರ್ ಮಾಡ್ಕೋಬೇಕು ಅನ್ನೋ ಲಿಂಕ್ ನಿಮಗೇನಾದ್ರು ಬೇಕಿದ್ದರೆ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ನಾನು ಮೆನ್ಷನ್ ಮಾಡ್ತೀನಿ, ಹೋಗಿ ಚೆಕ್ಔಟ್ ಮಾಡಿ ಆ್ಯಂಡ್ ಈ ಪೌಡರನ್ನು ನೀವು ಪ್ರಿಪೇರ್ ಮಾಡ್ಕೋಬೋದು. ನೋಡಿದ್ರಲ್ಲ ಗೈಸ್, ಇದೇ ಆಗಿತ್ತು ಆ ಕ್ರೀಮ್. ಸೊ ಇದು ತುಂಬ ಒಳ್ಳೆಯದು ಸ್ಕಿನ್ಗೆ, ನನ್ನ ಸ್ಕಿನ್ಗೆ ಚೆನ್ನಾಗಿ ನರಿಷ್ ಮಾಡ್ತಾ ಇದೆ. ಸ್ವಲ್ಪ ತೊಗೋತೀನಿ ಅಷ್ಟೇ, ಒಂದು ಸ್ಪೂನ್ ಅಷ್ಟೇ ತೊಗೋತೀನಿ, ಇಷ್ಟೇ ನನ್ನ ಸ್ಕಿನ್ಗೆ ಎನಫ್. ಸೊ ಇದನ್ನು ಇಷ್ಟು ತೊಗೊಂಡ್ಬಿಟ್ಟು, ಇದು ತುಂಬ ಸಾಫ್ಟಾಗಿರುತ್ತೆ, ಅಸಲು ರಫ್ ಇಲ್ಲ, ರಫ್ ಟೆಕ್ಸ್ಚರೇ ಇಲ್ಲ ಹೇಳಬೇಕು ಅಂದರೆ, ತುಂಬ ಸಾಫ್ಟ್ ಇದೆ. ಇದನ್ನು ಈ ಥರ ಅಪ್ಲೈ ಮಾಡ್ಕೊಬಿಟ್ಟು ಸೊ ಒಂದು ಟೂ ಮಿನಿಟ್ಸ್ ಫೇಸ್ಗೆ ಮಸಾಜ್ ಮಾಡ್ಕೊಳ್ಳೋದು, ಫೇಸ್ ವಾಶ್ ಥರ. ನಾನು ತುಂಬಾ ಪೌಡರ್ ರೆಡಿ ಮಾಡಿಟ್ಟಿದ್ದೆ, ಸೊ ಅದು ಈಸಿಯಾಗಿ ಒನ್ ಮಂತ್ವರೆಗೂ ಬರುತ್ತೆ ನನಗೆ. ಇದು ಸಾಫ್ಟಾಗಿದೆ, ಇದು ಸ್ಕ್ರಬ್ ಥರನೂ ಕೂಡ ವರ್ಕ್ ಆಗುತ್ತೆ ಆ್ಯಂಡ್ ಆಲ್ಸೋ ಫೇಸ್ ವಾಶ್ ಥರ ಕೂಡ ವರ್ಕ್ ಆಗುತ್ತೆ. ಸೊ ಇದು ಮಾಡಿದ್ಮೇಲೆ ಸ್ಕ್ರಬ್ ಮಾಡೋ ಅವಶ್ಯಕತೆಯೂ ಇರೋಲ್ಲ. ಇಷ್ಟೇ. ಈಗ ಫೇಸ್ ವಾಶ್ ಮಾಡ್ಕೊಂಬ ಒಂದ್ಸರಿ ಯೂಸ್ಗೆ ನೀವು ನೋಡ್ತಿರ್ಬೋದು. ಆ್ಯಂಡ್ ನನ್ನ ಸ್ಕಿನ್ ಕೂಡ ತುಂಬ ಸಾಫ್ಟ್ ಅನ್ನಿಸ್ತಾ ಇದೆ. ಈ ಕೆಂಪು ಬೇಳೆ ಪೌಡರ್ ಬಂದುಬಿಟ್ಟು ಇದು ತುಂಬ ನರಿಷ್ ಮಾಡುತ್ತೆ. ಟು ಬಿ ಫ್ರ್ಯಾಂಕ್, ಮಾಯಿಶ್ಚರೈಸರ್ ಕೂಡ ಅಪ್ಲೈ ಮಾಡೋ ಅವಶ್ಯಕತೆ ಇಲ್ಲ, ತುಂಬ ಚೆನ್ನಾಗಿ ಸಾಫ್ಟಾಗಿ ಮಾಡುತ್ತೆ ಸ್ಕಿನ್ನನ್ನು. ನೀವು ನೋಡ್ತಿರ್ಬೋದು ವ್ಯತ್ಯಾಸ. ಸೊ ಇಷ್ಟೇ ನನ್ನ ಫೇಸ್ ವಾಶ್. ನಾನು ಜಾಸ್ತಿ ಏನೂ ಯೂಸ್ ಮಾಡಲ್ಲ, because ಇದು ನನಗೆ ಸೆಟ್ ಆಗ್ತಿದೆ ನನ್ನ ಸ್ಕಿನ್ಗೆ, ಹಾಗಾಗಿ ಇದನ್ನೇ ನಾನು ಯೂಸ್ ಮಾಡ್ತಾಯಿದ್ದೀನಿ. ಆ್ಯಂಡ್ ಮಾಯಿಶ್ಚರೈಸರ್ ಬಂದುಬಿಟ್ಟು ಯಾವ್ದು ಯೂಸ್ ಮಾಡ್ತೀರಾ ಅಂತ ತುಂಬ ಕಮೆಂಟ್ಸ್ ಕೇಳ್ತೀರಾ. ಸೊ ಹಾಗಾಗಿ ಈ ಮಾಯಿಶ್ಚರೈಸರ್ ತೋರಿಸ್ತಾ ಇದ್ದೀನಿ. ಇದನ್ನು ಹೇಗೆ ಪ್ರಿಪೇರ್ ಮಾಡಬೇಕು ಅನ್ನೋದು ಕೂಡ ನಾನು ನನ್ನ ವೀಡಿಯೋದಲ್ಲಿ ತೋರಿಸಿದ್ದೀನಿ. ಇಷ್ಟೇ ಬಾಕ್ಸಲ್ಲಿ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಸೊ ನಾನು ಫಿನಿಶ್ ಆದಂಗೆ ಆದಂಗೆ ಪ್ರಿಪೇರ್ ಮಾಡ್ಕೋತೀನಿ. ಇದು ಆಲ್ಮೋಸ್ಟ್ ಒನ್ ಮಂತ್ವರೆಗೂ ಈಸಿಯಾಗಿ ಬರುತ್ತೆ ನನಗೆ, ಯಾಕಂದರೆ ಇದು ಒಂದು ಸ್ವಲ್ಪ ತೊಗೊಂಡ್ರು ಸಾಕು, ನಮ್ಮ ಸ್ಕಿನ್ನನ್ನು ತುಂಬ ಚೆನ್ನಾಗಿ ನರಿಷ್ ಮಾಡಿ ನಮ್ಮ ಸ್ಕಿನ್ಗೆ ತುಂಬ ಮಾಯಿಶ್ಚರೈಸ್ ಕೊಡುತ್ತೆ.
ನೋಡಿ ನಾನು ಎಷ್ಟು ತೊಗೊಂಡಿದ್ದೀನಿ ಅಂತ. ಸೊ ಈ ಬಾಕ್ಸ್ ನಾನು ಮೊನ್ನೆ ತಾನೇ ಪ್ರಿಪೇರ್ ಮಾಡ್ಕೊಂಡಿದ್ದೆ. ಇದೆಲ್ಲ ನನಗೆ ತುಂಬ ಸೆಟ್ ಆಗ್ತಿದೆ. ಸೊ ನಂತರ ಸೆನ್ಸಿಟಿವ್ ಸ್ಕಿನ್ ಆಲ್ಮೋಸ್ಟ್ ಯಾರಿಗೂ ಇರಲ್ಲ ಅನಿಸುತ್ತೆ. ಅಷ್ಟು ನನ್ನ ಸ್ಕಿನ್ ಡ್ಯಾಮೇಜ್ ಆಗಿಬಿಟ್ಟಿತ್ತು. ಬಟ್ ನನಗೆ ಸೆಟ್ ಆಗ್ತಿದೆ ಅಂತಂದರೆ ಆಬ್ವಿಯಸ್ಲಿ ಎಲ್ಲರಿಗೂ ಸೆಟ್ ಆಗುತ್ತೆ ಇದು, ಈ ಮಾಯಿಶ್ಚರೈಸರ್. ನೋಡ್ತಿರ್ಬೋದು ನನ್ನ ಸ್ಕಿನ್ ಎಷ್ಟು ನರೀಶ್ ಆಗಿದೆ, ಎಷ್ಟು ಸಾಫ್ಟ್ ಆಗಿದೆ ಅಂತ. ತುಂಬ ಚೆನ್ನಾಗಿ ನನ್ನ ಸ್ಕಿನ್ಗೆ ಇದು ಸೆಟ್ ಆಗಿದೆ. ಫೇಸ್ ವಾಶ್ ಆಗಿರ್ಬೋದು, ಮಾಯ್ಶ್ಚರೈಸರ್, ಸನ್ಸ್ಕ್ರೀನ್, ಸೀರಮ್ ಎಲ್ಲ ಕೂಡ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡಿದ್ದೀನಿ. ಐಬ್ರೋ ಕಲರ್ ಆ್ಯಂಡ್ ಐಲೈನರ್ ಥರನೂ ಅದನ್ನೇ ಯೂಸ್ ಮಾಡ್ತೀನಿ. ಹಾಗೆಯೇ ಫೌಂಡೇಶನ್, ಕಾಂಪ್ಯಾಕ್ಟ್ ಎಲ್ಲ ಕೂಡ ನಾನು ಮನೇಲೇ ಪ್ರಿಪೇರ್ ಮಾಡಿಕೊಂಡು, ಲಿಪ್ ಬಾಮ್ ಕೂಡ ನಾನು ಮನೇಲೇ ಪ್ರಿಪೇರ್ ಮಾಡ್ಕೊಂಡು ಯೂಸ್ ಮಾಡ್ತಾಯಿದ್ದೀನಿ ಈಗೀಗ. ಸೊ ಎಲ್ಲ ಕೂಡ ನನಗೆ ಚೆನ್ನಾಗಿ ಸೆಟ್ ಆಗುತ್ತೆ ಆ್ಯಂಡ್ ಚೆನ್ನಾಗಿ ನನಗೆ ವರ್ಕೌಟ್ ಕೂಡ ಆಗಿದೆ ಹೇಳ್ಬ ಹೇಳಬೇಕು ಅಂತಂದರೆ. ಆ್ಯಂಡ್ ತುಂಬ ದಿನ ಕೂಡ ಬರುತ್ತೆ. ಸೊ ಇಷ್ಟ ಆಗಿತ್ತು ನನ್ನ ಇವತ್ತಿನ ವೀಡಿಯೋ. I hope ನಿಮ್ಮ ಕ್ವಶನ್ಗೆ ಆನ್ಸರ್ ಸಿಕ್ತು ಅಂತ ಭಾವಿಸ್ತೀನಿ. ಸೊ ಈ ವಿಡಿಯೋ ನಿಮಗೆ ಇಷ್ಟ ಆದರೆ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್, ಶೇರ್, ಕಮೆಂಟ್ ಮಾಡೋದನ್ನು ಮರಿಬೇಡಿ. ನಾನು ಮತ್ತೆ ಒಳ್ಳೆ ವಿಡಿಯೋ ಜೊತೆ, ಯೂಸ್ಫುಲ್ ವಿಡಿಯೋ ಜೊತೆ ನಿಮ್ಮ ಮುಂದೆ ಇರ್ತೀನಿ. Until then, bye. And ಈ ಪ್ರಾಡಕ್ಟ್ಸ್ ಲಿಂಕ್ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಮೆನ್ಷನ್ ಮಾಡಿರ್ತೀನಿ, ಖಂಡಿತ ಚೆಕ್ಔಟ್ ಮಾಡಿ.